ಸುಮಾರು ವರ್ಷಗಳಿಂದ ನಡೀತಿರುವಂತಹ ಈ ಸೌಜನ್ಯ ಪ್ರಕರಣದ ಏನು ಘಟನೆ ಇದೆ, ಅದರ ಬಗ್ಗೆಯಲ್ಲಿ ಈಗಾಗಲೇ ಹಲವಾರು ಸಂಘಟನೆಗಳು, ಸಂಸ್ಥೆಗಳು, ರಾಜಕೀಯ ಪಕ್ಷಗಳು ಇದರ ಏನು ಸೌಜನ್ಯ ನ್ಯಾಯಕ್ಕೋಸ್ಕರ ಹಲವಾರು ಪ್ರತಿಭಟನೆಗಳು ನಡೆದಿದೆ. ಒಂದು ಹಂತಕ್ಕೆ ಈ ಸೌಜನ್ಯ ಪ್ರಕರಣ ಎಲ್ಲೋ ಮರ್ತೋಗಿತ್ತು ಅನ್ನುವಂಥ ಈ ಒಂದು ಸಂದರ್ಭದಲ್ಲಿ ಸಮೀರ್ ಎಂ ಡಿ ಎನ್ನುವಂತಹ ಒಬ್ಬ ಯೂಟ್ಯೂಬರ್ ತನ್ನ ದೂತ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಈ ಸೌಜನ್ಯ ಪ್ರಕರಣದ ಬಗ್ಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ದ. ಯಾವಾಗ ಯೂಟ್ಯೂಬ್ನಲ್ಲಿ ಸೌಜನ್ಯ ಪರವಾಗಿರುವಂತಹ ಆ ಒಂದು ಸಮೀರ್ ಎಂ ಡಿಯ ವಿಡಿಯೋ ಬಂತು, ಆ ನಂತರ ಇರ್ತದೆ ಹಲವಾರು ಸಂಘ ಸಂಸ್ಥೆಗಳು ಮತ್ತು ಕರ್ನಾಟಕದಾದ್ಯಂತ ಜನಪರ ಏನು ಮನಸ್ಸಿನವರು ಎಲ್ಲರೂ ಕೂಡ ಇದರ ವಿರುದ್ಧ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದರು. ಆ ನಂತರ ಅದರ ವಿರುದ್ಧ ತನಿಖೆ ಆಗಬೇಕು, ಯಾರು ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ದೊಡ್ಡ ದೊಡ್ಡ ಅಭಿಯಾನ ನಡೀತು. ಮೈಸೂರಿನ ಒಡನಾಡಿ ಸಂಸ್ಥೆ ಅಂತವರು, ಹೀಗೆ ಹಲವಾರು ಜನ ಅದರ ವಿರುದ್ಧ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದರು. ಇದಾದ ನಂತರ ಇದ್ದಕ್ಕಿದ್ದಂಗೆ ಭೀಮಾ ಅನ್ನುವಂಥ ಒಬ್ಬ ವ್ಯಕ್ತಿ, ಇಲ್ಲ ಈ ಈ ಧರ್ಮಸ್ಥಳ ಆಸುಪಾಸಿನಲ್ಲಿ ಹಲವಾರು ಶವಗಳನ್ನು ನಾನು ಊತಿಟ್ಟಿದ್ದೆ, ನಾನು ಧರ್ಮಸ್ಥಳ ಕ್ಷೇತ್ರದಲ್ಲಿ ಅಲ್ಲೇ ಕೆಲಸ ಮಾಡ್ತಾ ಇದ್ದೆ, ಕೊನೆ ಗಳಿಗೆಯಲ್ಲಿ ನನಗೆ ಜೀವ ಬೆದರಿಕೆ ಇದೆ ಅಂತ ಗೊತ್ತಾದಾಗ ನಾನು ಇಲ್ಲಿಂದ ಓಡಿ ಹೋದೆ ಅಂತ ಹೇಳ್ಬಿಟ್ಟು ದೂರು ಕೊಡ್ತಾನೆ. ದೂರು ಕೊಟ್ಟ ನಂತರ ಸರ್ಕಾರ ಎಸ್ ಐ ಟಿ ತನಿಖೆ ಕೂಡ ಆದೇಶಿಸುತ್ತೆ. ಅದಾದ ನಂತರ ಅವ್ರು ಎಲ್ಲಿ ಶವಗಳನ್ನ ಊತಿಟ್ಟಿದ್ರು ಆ ಶವಗಳನ್ನ ಏನು ಉತ್ಖನನ ಅಥವಾ ಅಗಿಯುವ ಕೆಲಸ ಚಾಲು ಆಗುತ್ತದೆ. ಆ ಚಾಲು ಆದ ನಂತರ ಮತ್ತೊಬ್ಬ ದೂರುದಾರರು ಕೂಡ ಬರ್ತಾರೆ, ಅವರು ಕೂಡ ದೂರು ಕೊಡ್ತಾರೆ. ಹಾಗೆ ಒಂದಿಷ್ಟು ಏನು ಎಸ್ ಐ ಟಿ ತನಿಖೆ ತಂಡದಿಂದ ಪ್ರಗತಿಯಲ್ಲಿತ್ತು ಕೆಲಸ, ಒಂದಿಷ್ಟು ಸಾಕ್ಷ್ಯಗಳು ಕೂಡ ಸಿಕ್ಕಿತ್ತು. ಇದೆಲ್ಲ ಆದ ನಂತರ ನಾವು ಗಮನಿಸಬೇಕಾದಂಥ ಒಂದು ಅಂಶ ಏನಂತ ಹೇಳಿದ್ರೆ, ಈ ದೂರುದಾರರು ಏನಿದ್ದಾರೆ ಇವರುಗಳು ಕೇವಲ ಇವರ ಕೆಲಸ ಏನಾಗಿತ್ತು ಅಂತ ಹೇಳಿದ್ರೆ ದೂರು ಕೊಡುವಂಥದ್ದು, ಇಂಥ ಸ್ಥಳಗಳಲ್ಲಿ ಏನು ಇಂತಿಂಥ ಶವಗಳನ್ನ ನಾವು ಊತಿಟ್ಟಿದ್ದೀವಿ ಅನ್ನೋಂಥ ತೋರಿಸ್ಕೊಡುವಂಥದ್ದು. ಆ ನಂತರ ಎಸ್ ಐ ಟಿ ತಂಡ ಏನಾಗ್ತದೆ ಅದನ್ನ ಅಗಿಯುವಂಥದ್ದು, ಆ ನಂತರ ತನಿಖೆ ಪ್ರಾರಂಭ ಮಾಡುವಂಥದ್ದು. ಅಲ್ಲಿಗೆ ಈ ದೂರುದಾರರ ಕೆಲಸ ಏನಾಗ್ತದೆ ಮುಗಿತಾ ಇತ್ತು. ಆ ದೂರುದಾರರು ಕಾಲಕ್ರಮೇಣ ಈ ದೂರುದಾರರು ಏನಾಗ್ತಾಯಿದ್ರು, ಜನಗಳ ಮನಸ್ಸಿನಿಂದ ಮರೆತು ಒಂದು ಸ್ವಲ್ಪ ದೂರ ಸರಿತಾ ಇದ್ರು. ಆನಂತರ ಎಸ್ ಐ ಟಿ ತಂಡ ಏನು ಮಾಡ್ತದೆ, ಅದರ ತನಿಖೆ ಮಾಡ್ತಾ ಇತ್ತು. ತನಿಖೆ ಹೇಗೆ ಮಾಡ್ತಾ ಇತ್ತು, ಅಲ್ಲೆಲ್ಲ ಕೂತ್ಕೊಂಡು ಗುಡ್ಡದಲ್ಲೋ ಕಾಡಲ್ಲೋ ರಸ್ತೆಯಲ್ಲೋ ಕೂತ್ಕೊಂಡು ಮಾಡ್ತಾ ಇರಲಿಲ್ಲ. ಅವ್ರು ಅವ್ರದ್ದೇ ಆದ ಏನು ಕಚೇರಿಗಳಿತ್ತು, ಎಲ್ಲೋ ಒಂದು ಮುಚ್ಚಿದ ಕೋಣೆಯಲ್ಲೋ ಅಥವಾ ಅವರ ಆಫೀಸ್ನಲ್ಲೋ ಎಲ್ಲೋ ಒಂದು ತನಿಖೆಯನ್ನು ಮಾಡ್ತಾ ಇತ್ತು. ಆವಾಗ ಈ ಸುದ್ದಿ ಮಾಧ್ಯಮಗಳೇನಿದೆ ಅಥವಾ ಯೂಟ್ಯೂಬರ್ಸ್ಗಳೇನಿದೆ ಅವರಿಗೆ ವರದಿಗಳು ಮಾಡಲಿಕ್ಕೆ ಯಾವುದೇ ಮಾಹಿತಿಗಳು ಸಿಗ್ತಾ ಇರಲಿಲ್ಲ. ಮಾಹಿತಿಗಳು ಸಿಗಬೇಕು ಅಂತಾಗಿದ್ದರೆ ಎಸ್ ಐ ಟಿ ತಂಡ ಅವರ ತನಿಖೆಯ ಏನು ಪ್ರಗತಿ ಏನು ಪ್ರಗತಿಯಲ್ಲಿದೆ ಅದರ ವರದಿಯನ್ನು ಕೊಟ್ಟರೆ ಮಾತ್ರ ಆಗಿತ್ತು, ಏನಾಗ್ತಿತ್ತು, ಮಾಹಿತಿಗಳು ಸಿಗ್ತಾ ಇತ್ತು. ಅಂದರೆ ಒಂದು ಅರ್ಥಕ್ಕೆ ಇದೊಂದು ಸ್ವಲ್ಪ ತಣ್ಣಗಾಗಿ ಹೋಗ್ತಾ ಇತ್ತು ಒಂದು ಕಡೆಯಿಂದ. ರಾಷ್ಟ್ರೀಯ ಮಾಧ್ಯಮಗಳು ಕೂಡ ಇದ್ರ ಬಗ್ಗೆ ಬೆಳಕು ಚೆಲ್ಲಿತ್ತು, ಅಂತಾರಾಷ್ಟ್ರೀಯ ಮಾಧ್ಯಮದಲ್ಲೂ ಕೂಡ ವರದಿಯಾಗಿತ್ತು. ಅವರು ವರದಿ ಮಾಡಿದ್ರು, ಅಲ್ಲಿಗೆ ಅದು ಕೂಡ ತಣ್ಣಗಾಗಿ ಹೋಗಿತ್ತು. ಆದರೆ ಇತ್ತೀಚೆಗೆ ನಡೆದಂತಹ ಏನು ಯೂಟ್ಯೂಬರ್ಸ್ ಮೇಲಿನ ಹಲ್ಲೆ ಮತ್ತೆ ಈ ಪ್ರಕರಣಕ್ಕೆ ಮತ್ತೆ ಜೀವ ಬಂದಂತಾಯಿತು.
ಅಲ್ಲಿ ಏನು ನ್ಯಾಯಯುತವಾಗಿ ಏನು ವರದಿ ಮಾಡ್ತಿದ್ದಂತಹ ಏನು ಪ್ರಗತಿಪರರ ಮೇಲೆ ಸುಮಾರು ನೂರಷ್ಟು ಜನ ಏನು ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿ ಅವರು ಆಸ್ಪತ್ರೆಗೆ ದಾಖಲಾಗ್ತಾರೆ. ಈಗ ದೂರುಗಳಾಗಿದೆ. ದೂರುಗಳಾದ ನಂತರ ಯಾರೊಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದಾರಂತ ಸುದ್ದಿ ಕೂಡ ಬರ್ತಾ ಇದೆ. ಇಲ್ಲಿ ನಾವು ಪ್ರಶ್ನಿಸಬೇಕಾಗಿದ್ದು, ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿರುವಂಥ ಗ್ರಾಮಸ್ಥರು ಯಾವ ಕಾರಣಕ್ಕಾಗಿ ಹಲ್ಲೆ ಮಾಡೋದು ಅನ್ನುವಂಥದ್ದು ಪ್ರಶ್ನೆ. ಇಲ್ಲಿ ಆ ಯೂಟ್ಯೂಬರ್ಗಳು ಏನಾದರೂ ಕ್ಷೇತ್ರದ ಬಗ್ಗೆ ಮಾತನಾಡಿದಾರಾ? ಇಲ್ಲ. ಸೌಜನ್ಯ ಪ್ರಕರಣವನ್ನು ನೋಡ್ಬೋದು, ಅಥವಾ ಹಲವಾರು ಶವಗಳನ್ನ ಊತಿಟ್ಟಿದ್ದೀನಿ ಅನ್ನುವಂಥ ಆ ಭೀಮಾ ಅನ್ನುವಂಥ ವ್ಯಕ್ತಿ ಕೊಟ್ಟ ದೂರಿನ ಪ್ರಕರಣ ನೋಡ್ಬೋದು. ಇಲ್ಲಿ ಯೂಟ್ಯೂಬರ್ಗಳ ಅಷ್ಟೊಂದು ವರದಿಗಳೇನಿದೆ ಎಲ್ಲವನ್ನೂ ಕೂಡ ನಾವು ಮತ್ತೊಮ್ಮೆ ಅವರ ಪೇಜ್ಗಳಿಗೆ ಹೋಗಿ ಅಥವಾ ಯೂಟ್ಯೂಬ್ಗಳಿಗೆ ಹೋಗಿ ಅದನ್ನು ತಿರುಗಿಸಿ ನೋಡಿದ್ರೆ ಅವರು ಕೇವಲ ಅಲ್ಲಿ ಸೌಜನ್ಯ ಏನು ಹತ್ಯೆ ಪ್ರಕರಣ ಏನಿದೆ ಅಥವಾ ಅಲ್ಲಿ ಹಲವಾರು ಶವಗಳನ್ನ ಏನು ಊತಿಟ್ಟಿದ್ದಾರೆ ಅದ್ರ ಬಗ್ಗೆಯಲ್ಲಿ ಮಾತ್ರ ಅವ್ರು ಏನು ಮಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ ಬಿಟ್ಟರೆ ಎಲ್ಲಿಯೂ ಕೂಡ ಯಾರೂ ಕೂಡ ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ. ಯಾರೋ ಒಂದಿಷ್ಟು ಜನ ಕ್ಷೇತ್ರದ ಬಗ್ಗೆ ನೇರವಾಗಿ ಕ್ಷೇತ್ರಕ್ಕೆ ಸಂಬಂಧ ಇದೆ ಅಂತ ಆರೋಪ ಮಾಡಿರ್ಬೋದು. ಆದರೆ ಹಲವಾರು ಯೂಟ್ಯೂಬರ್ಸ್ಗಳು ಈ ಕ್ಷೇತ್ರದಕ್ಕೂ ಮತ್ತು ಇದಕ್ಕೆ ಯಾವುದು ಸಂಬಂಧವನ್ನು ಕಲ್ಪಿಸಿ ಎಲ್ಲಿ ಕೂಡ ಮಾತಾಡಿಲ್ಲ. ಅವರುಗಳ ವಾದ ಏನು ಅಂದ್ರೆ, ಇಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ಕ್ರಮ ಜರುಗಬೇಕು, ಇಂಥ ಹತ್ಯೆಗಳು ಯಾರು ಮಾಡಿಸಿದ್ದಾರೆ, ಇಂಥ ಏನು ಈ ರಾಷ್ಟ್ರ ಕಂಡಂಥ ಒಂದು ಭಯಾನಕ ಘಟನೆ ಏನಿದೆ, ಈ ಘಟನೆಯ ಹಿಂದೆ ಯಾರಿದ್ದಾರೆ, ಇದರ ಹಿಂದಿರುವ ಶಕ್ತಿಗಳು ಯಾವುದು, ಅದನ್ನು ಕಂಡುಹಿಡಿದು ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಇನ್ಯಾವತ್ತೂ ಕೂಡ ಇಂಥ ಘಟನೆಗಳು ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ ದೇಶದಲ್ಲಿಯೂ ಕೂಡ ನಡಿಬಾರ್ದು ಅನ್ನುವಂಥ ಒಂದು ನಿಸ್ವಾರ್ಥ ಒಂದು ಬೇಡಿಕೆ ಆಗಿತ್ತು ಅವ್ರದ್ದು. ಧರ್ಮಸ್ಥಳದ ಗ್ರಾಮಸ್ಥರು ಅನ್ನುವಂತಹ ಕೆಲವರ ಪುಂಡಾಟಿಕೆಗಳು ಅಥವಾ ಗೂಂಡಾಗಿರಿಗಳು ಅಥವಾ ರೌಡಿಸಮ್ ಅನ್ನು ನೋಡಿದ್ರೆ ಏನೋ ಒಂದು ಮುಚ್ಚಿಡುವ ಪ್ರಯತ್ನ ನಡೀತಾ ಇದೆ ಅಂತ ಎಲ್ಲರಿಗೂ ಸಂಶಯ ಬರುತ್ತೆ. ಯಾರೋ ಒಬ್ಬ ಯೂಟ್ಯೂಬರ್ ಧರ್ಮಸ್ಥಳಕ್ಕೆ ಹೋಗುವಾಗ ಅವನನ್ನು ಧರ್ಮಸ್ಥಳದ ಗೇಟ್ನ ಬಳಿಯೇ ನಿಲ್ಲಿಸ್ಬಿಟ್ಟು, ನೀನು ಧರ್ಮಸ್ಥಳಕ್ಕೆ ಬರುವಾಗಿಲ್ಲ, ನೀನು ಹೋಗಿ ವಾಪಸ್ ಹೋಗ್ಬೇಕು, ನೀನು ಕ್ಷಮೆ ಕೇಳಬೇಕು, ನೀನು ಕ್ಷೇತ್ರದ ಬಗ್ಗೆ ಮಾತಾಡಿದ. ಇನ್ನು ಕೆಲವು ಯೂಟ್ಯೂಬರ್ಸ್ಗಳು ಅಲ್ಲಿ ವರದಿ ಮಾಡಲಿಕ್ಕೆ ಹೋದಾಗ ಅವರ ಮೇಲೆ ಬೆದರಿಕೆ ನಡೆಸುವಂಥದ್ದು ಅಥವಾ ಅವರ ಮೇಲೆ ಹಲ್ಲೆ ನಡೆಸುವಂಥ ಕೆಲಸ ಕೂಡ ಆಗ್ತಾ ಇದೆ. ಈ ರೀತಿ ಮಾಡುವಾಗ ಯಾರಿಗಾದ್ರೂ ಕೂಡ ಸಂಶಯ ಬರುತ್ತೆ, ಇದರಿಂದ ಯಾರೋ ಒಬ್ರು ದೊಡ್ಡವರು ಇದ್ದಾರೆ ಅನ್ನುವಂಥ ಖಂಡಿತವಾಗ್ಲೂ ಸಂಶಯ ಬಂದೇ ಬರುತ್ತೆ. ಈ ಸಂಶಯಗಳಿಂದ ಯಾವುದು ಕೂಡ ನಡೆಯೋದಿಲ್ಲ. ಈಗಾಗಲೇ ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಅದರ ಏನು ರಿಸಲ್ಟ್ ಏನಾಗುತ್ತೋ ಅದು ಗೊತ್ತಿಲ್ಲ ನಮಗೆ. ರಿಸಲ್ಟ್ ಯಾರ ಪರವಾಗಿ ಬರ್ಬೋದು ಅಥವಾ ವಿರುದ್ಧವಾಗಿ ಬರ್ಬೋದು, ಅಥವಾ ಅಲ್ಲಿ ಹೆಣಗಳೇ ಇದ್ದಿಲ್ಲ ಅಂತ ಬರ್ಬೋದು, ಅಥವಾ ಮೂಳೆಗಳು ಇನ್ಯಾವುದೋ ಪ್ರಾಣಿಗಳದ್ದು ಅಂತ ಬರ್ಬೋದು, ಅಥವಾ ಅಲ್ಲಿ ಸಿಕ್ಕಿರುವ ಏನು ಎ ಟಿ ಎಂ ಕಾರ್ಡ್ಗಳು ಅಥವಾ ಬಟ್ಟೆ ತುಣುಕುಗಳು ಇದು ಯಾರೋ ಹೀಗೆ ಮುಚ್ಚಿಟ್ಟು ಹೋಗಿದ್ದಾರೆ ಅಂತ ಬರ್ಬೋದು, ಅಥವಾ ಇದು ನಿಜವಾಗ್ಲೂ ಹೌದು ಸ ಹತ್ಯೆ ಆಗಿದೆ ಅಥವಾ ಇವರನ್ನು ಊತಿಟ್ಟಿದ್ದಾರೆ, ಇದರಿಂದ ಯಾರಿದ್ದಾರೆ ಅನ್ನೋ ಒಂದು ಬಹಿರಂಗ ಕೂಡ ಆಗ್ಬೋದು, ಗೊತ್ತಿಲ್ಲ ಅದು ಏನಾಗ್ಬೋದು ಅಂತ. ಯಾವುದಕ್ಕೂ ಇಷ್ಟು ವರ್ಷಗಳವರೆಗೆ ಕಾದಿರುವಂಥ ರಾಜ್ಯದ ಜನತೆ ಇನ್ನೂ ಒಂದಿಷ್ಟು ಸ್ವಲ್ಪ ಸಮಯ ನಾವು ಕಾಯಬೇಕಾದ ಅನಿವಾರ್ಯತೆ ಇದೆ. ಈಗಾಗಲೇ ನಮ್ಮ ದೇಶದಲ್ಲಿ ನಡೀತಿರುವಂತಹ ಕಾನೂನು ಪ್ರಕ್ರಿಯೆಗಳು ನಮಗೆ ಗೊತ್ತೇ ಇದೆ. ಯಾವುದೋ ಒಂದು ಕೇಸ್ ದಾಖಲಾದರೆ ಅದಕ್ಕೆ ತೀರ್ಪು ಸಿಗುವಾಗ ಹತ್ತು, ಹನ್ನೆರಡು, ಹದಿನೈದು ವರ್ಷಗಳಾಗುತ್ತೆ. ಈ ಘಟನೆ ನಂತರ ಈಗ ಹಲವಾರು ಏನು ಯೂಟ್ಯೂಬರ್ಸ್ಗಳು ಕೂಡ ಬೀದಿಗಿಳಿದಿದ್ದಾರೆ, ಈ ಯೂಟ್ಯೂಬರ್ಸ್ಗಳ ಸಪೋರ್ಟ್ಗೆ ನಿಂತಿದ್ದಾರೆ. ಖಂಡಿತವಾಗಿಯೂ ಹಲ್ಲೆಗೊಳಗಾಗಿರುವ ಏನು ನಾಲ್ಕು ಜನ ಯೂಟ್ಯೂಬರ್ಸ್ಗಳಿದ್ದಾರೆ, ಅವರ ಪರವಾಗಿ ಈ ನಾಡಿನ ಸಮಸ್ತ ಜನ ಕೂಡ ನಿಂತ್ಕೋಬೇಕು ಮತ್ತು ಎಲ್ಲ ಯೂಟ್ಯೂಬರ್ಸ್ಗಳು ಕೂಡ ಅವರ ಪರವಾಗಿ ಏನು ಮಾತಾಡಬೇಕಾಗಿರುವಂಥ ಅನಿವಾರ್ಯತೆ ಇದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ನಿಷ್ಪಕ್ಷವಾಗಿ ಯಾರೋ ಒಬ್ಬ ವರದಿ ಮಾಡಲಿಕ್ಕೆ ಹೋದಾಗ ಅವನನ್ನು ಹೊಡೆಯುವಂಥದ್ದು, ಬೆದರಿಸುವಂಥದ್ದು ಮಾಡುವಾಗ ಇದರಿಂದ ಏನೋ ಒಂದು ಇದೆ ಅನ್ನುವಂಥದ್ದು ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ಸಂಶಯ ಬರೋದಂತೂ ಖಚಿತ. ಈಗಾಗಲೇ ಈ ಘಟನೆ ಅದೇ ಹೇಳಿದ ಮೊದಲೇ ಹೇಳಿದಾಗೆ ಈ ಘಟನೆ ಒಂದು ಸೈಡಿಂದ ಹೀಗೆ ಮರ್ಕೊಂಡು ಬರ್ತಾ ಇರುವಾಗ ಇವರು ಇದನ್ನ ಮತ್ತೆ ಏನು ಪ್ರವೋಕ್ ಮಾಡಿ ಮತ್ತೆ ಮತ್ತೆ ಅದನ್ನು ಜೀವಂತವಾಗಿ ಇಡುವಂಥದ್ದು ಒಂದು ವಿಧದಲ್ಲಿ ಒಳ್ಳೇದೇ. ಯಾಕೆಂತ ಹೇಳಿದ್ರೆ ಆ ಮರೆತು ಹೋಗೋದಕ್ಕಿಂತ ಜೀವಂತವಾಗಿ ಇಡೋದು ಕೂಡ ಒಳ್ಳೆಯದೇ. ಒಂದು ಕಡೆ ಇಲ್ಲಿ ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ನಡೆಯುವಂಥದ್ದು, ಅಥವಾ ದಿನಕ್ಕೊಬ್ಬ ಬಂದು ಈ ರೀತಿ ಘಟನೆಗಳು ನಡೆದಿದೆ ನಾನು ಸಾಕ್ಷಿ ಹೇಳ್ತೀನಿ ಅನ್ನುವಂಥದ್ದು, ಅಥವಾ ಧರ್ಮಸ್ಥಳದಲ್ಲಿ ಇಲ್ಲಿ ಏನೋ ನಡೆದಿದೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗ್ತಾ ಇದ್ರೂ ಕೂಡ ನಮ್ಮ ರಾಜ್ಯದ ಯಾವ ಮಾಧ್ಯಮಗಳಿಗೂ ಕೂಡ ಇದೊಂದು ಗೊತ್ತಾಗದೇ ಇರೋದು ದೊಡ್ಡ ವಿಪರ್ಯಾಸ. ನಮ್ಮ ನಾಡಿನ ಟಿವಿ ಚಾನೆಲ್ಗಳು, ನಮ್ಮ ನಾಡಿನಲ್ಲಿ ಇಷ್ಟೊಂದು ಟಿವಿ ಚಾನೆಲ್ಗಳು ಇದ್ರೂ ಕೂಡ ಜನರಿಗೆ ಏನು ಪ್ರತಿಯೊಂದು ವಿಷಯದ ಮಾಹಿತಿ ಕೊಡಬೇಕಾದಂಥ ಟಿವಿ ಚಾನೆಲ್ಗಳು ಇವತ್ತು ಕೆಲಸಕ್ಕೆ ಬರದ ಏನು ವರದಿಗಳನ್ನ ಮಾಡ್ತಾ ಇರುವಾಗ ಒಂದು ಹೆಜ್ಜೆ ಮುಂದೆ ಹೋಗಿ ಇಲ್ಲಿನ ಏನು ಕರ್ನಾಟಕದ ಯೂಟ್ಯೂಬರ್ಸ್ಗಳೇನಿದ್ದಾರೆ ಧರ್ಮಸ್ಥಳದ ಪ್ರತಿಯೊಂದು ವರದಿಯನ್ನು ಕೂಡ ನಾಡಿನ ಜನಕ್ಕೆ ಸಮರ್ಪಕವಾಗಿ ನೈಜವಾದಂಥ ವಿಷಯಗಳನ್ನ ಮುಟ್ಟಿಸ್ತಾ ಇರುವಾಗ ಯಾರೋ ಒಂದಿಷ್ಟು ಕೆಲವು ಗೂಂಡಾಗಳು ಅವ್ರ ಮೇಲೆ ಹಲ್ಲೆ ಮಾಡ್ತಾ ಇರುವಾಗ ಈ ನಾಡಿನ ಏನು ಹೆಸರಾಂತ ಅಂತ ಹೇಳ್ಕೊಳ್ಳುವಂಥ ಟಿವಿ ಚಾನೆಲ್ಗಳು ಸುಳ್ಳು ಸುದ್ದಿಗಳನ್ನ ವರದಿ ಮಾಡ್ತಾ ಇದೆ. ನಮ್ಮ ವರದಿಗಾರರ ಮೇಲೆ ಹಲ್ಲೆ ಆಯಿತು, ಅವರ ವರದಿಗಳು ನೇರವಾಗಿ ಹೇಳ್ತಾ ಇದ್ದಾರೆ ನಮ್ಮ ಮೇಲೆ ಹಲ್ಲೆ ಆಗಿಲ್ಲ ಅಂತ. ಆದ್ರೂ ಕೂಡ ಇವರು ನಮ್ಮ ವರದಿಗಾರರ ಮೇಲೆ ಹಲ್ಲೆ ಆಯಿತು ಅನ್ನುವಂಥ ಸುಳ್ಳು ಸುದ್ದಿಗಳನ್ನ ಮಾಡಿಕೊಂಡು ಈ ರಾಜ್ಯದ ಜನರನ್ನ ಆ ಘಟನೆಯಿಂದ ಬೇರೆ ಕಡೆಗೆ ಅವರ ಗಮನ ಸೆಳೆಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ರಾಜ್ಯದ ಜನ ಟಿವಿ ಮಾಧ್ಯಮಗಳಿಂದ ಸ್ವಲ್ಪ ದೂರ ಇಳಿದು ಯೂಟ್ಯೂಬ್ನಲ್ಲಿ ಬರ್ತಿರುವಂಥ ನಿಷ್ಠಾವಂತ ವರದಿಗಳೇನಿದೆ ಅದನ್ನ ಆದಷ್ಟು ಜನ ನೋಡಿಕೊಂಡು ಸತ್ಯಾಂಶಗಳನ್ನು ತಿಳ್ಕೊಳ್ಳೋ ಒಳ್ಳೆಯದು. ಅದೇ ರೀತಿ ಈ ನಾಡಿನ ಜನತೆ ಅಲ್ಲಿ ಅನ್ಯಾಯಕ್ಕೊಳಗಾಗಿ ಅನಾವಶ್ಯಕವಾಗಿ ಯಾರೋ ಗೂಂಡಗಳಿಂದ ಪೆಟ್ಟು ತಿಂದಂತಹ ಅಥವಾ ಯಾರೋ ಗೂಂಡಗಳಿಂದ ಹಲ್ಲೆಗೊಳಗಾದಂತಹ ಆ ನಾಲ್ವರು ಏನು ಯೂಟ್ಯೂಬರ್ಸ್ ಇದ್ದಾರೆ ಅವರ ಬೆಂಬಲಕ್ಕೆ ನಿಲ್ಲಬೇಕಾಗಿದೆ ಮತ್ತು ರಾಜ್ಯದ ಎಲ್ಲ ಯೂಟ್ಯೂಬ್ ಚಾನೆಲ್ಗಳು ಕೂಡ ಅವರ ಪರವಾಗಿ ನಿಂತು ಕೆಲಸ ಮಾಡಬೇಕಾಗಿದೆ. ಅದೇ ರೀತಿ ಈ ಧರ್ಮಸ್ಥಳದ ಘಟನೆ ಬಗೆಯಲ್ಲಿ ಅದೆಷ್ಟೇ ಒತ್ತಡಗಳು ಬಂದರೂ, ಅದೆಷ್ಟು ಬೆದರಿಕೆಗಳು ಬಂದರೂ ಕೂಡ ಹಿಂಜರಿದೆ ಸತ್ಯವನ್ನು ಜನರೆಡೆಗೆ ತಲುಪಿಸುವಂತ ಕೆಲಸ ಮಾಡಬೇಕಾಗಿದೆ ಅಂತ ಹೇಳ್ಕೊಂಡು ಇದುವರೆಗೆ ಯೂಟ್ಯೂಬ್ ಚಾನೆಲ್ಗಳು ಏನು ಧರ್ಮಸ್ಥಳದ ಬಗೆಯಲ್ಲಿ ನೈಜ ಘಟನೆಯನ್ನು ಏನು ವರದಿ ಮಾಡಿದೆ, ಇನ್ನು ಮುಂದೆ ಕೂಡ ಅದೇ ರೀತಿಯ ನೈಜ ಘಟನೆಯನ್ನು ವರದಿ ಮಾಡಬೇಕು. ಈಗಾಗಲೇ ಬೆಂಗಳೂರಿನಲ್ಲಿ ಏನು ವಕೀಲರ ಸಂಘ ಕೂಡ ಈಗಾಗಲೇ ಏನು ಅಲ್ಲಿನ ಯೂಟ್ಯೂಬರ್ಸ್ಗಳ ಬೆಂಬಲಕ್ಕೆ ಬಂದಿದೆ. ಧರ್ಮಸ್ಥಳದ ಘಟನೆ ಬಗೆಯಲ್ಲಿ ಯಾವುದು ಕೂಡ ನೈಜವಾದಂಥ ವರದಿಯನ್ನು ಮಾಡಿದರೆ ಖಂಡಿತವಾಗ್ಲೂ ನಾವು ನಿಮ್ಮ ಬೆಂಬಲಕ್ಕೆ ನಿಲ್ತೀವಿ ಅಂತ ಹೇಳ್ಬಿಟ್ಟು ವಕೀಲರ ಸಂಘ ಕೂಡ ಈಗಾಗಲೇ ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ಹಾಗಾಗಿ ಇಲ್ಲಿನ ಯೂಟ್ಯೂಬರ್ಸ್ಗಳು ಧರ್ಮಸ್ಥಳದಲ್ಲಿ ನಡೀತಿರುವಂಥ ಪ್ರತಿಯೊಂದು ವಿಷಯವನ್ನು ಕೂಡ ನಾಡಿನ ಜನಕ್ಕೆ ಸಮರ್ಪಕವಾಗಿ ತಿಳಿಸುವಂಥ ಕೆಲಸ ಮಾಡಬೇಕು. ಅದೇ ರೀತಿ ಈ ರೀತಿ ಕೆಲಸ ಮಾಡ್ತಿರುವಂಥ ಯೂಟ್ಯೂಬರ್ಸ್ಗಳನ್ನ ಎಲ್ಲರೂ ಕೂಡ ಬೆಂಬಲಿಸಬೇಕು ಅಂತ ಹೇಳ್ಕೊಂಡು ಇವತ್ತಿನ ಈ ಒಂದು ಚರ್ಚೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಅದೇ ರೀತಿ ಈ ವಿಷಯದ ಬಗ್ಗೆಯಲ್ಲಿ ನಿಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ಕಮೆಂಟ್ ಮೂಲಕ ನಿಮಗೆ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಚಾರಗಳೊಂದಿಗೆ ಮತ್ತೊಮ್ಮೆ ಬರ್ತಾ ಇದ್ದೀನಿ. ಅಲ್ಲಿವರೆಗೆ ನಿಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ.